ಶ್ರೀ ಪಾಸಿಟಿವ್ ತಮ್ಮೆಯವರ ಕಿರುಪರಿಚಯವನ್ನು ಮಾಡಿಕೊಡಬೇಕೆಂದು ಶ್ರೀ ಚಂದ್ರಶೇಖರ್ ದಾಳಕೊಡಳಿ ಇವರನ್ನು ಕೇಳಿಕೊಳ್ಳುತ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರೇ, ವೇದಿಕೆ ಮುಂದೆ ಇರುವಂಥ ತಾಯಂದ್ರೆ, ಪುಟಾಣಿಗಳೇ, ಆಗಲೇ ಹೇಳಿದಾಗೆ ಇವತ್ತಿನ ಕಾರ್ಯಕ್ರಮ ವಿಶೇಷವಾದದ್ದು. ಮೊದಲಿಗೆ ಶಿಕ್ಷಕರ ದಿನಾಚರಣೆ, ಅದರ ಶುಭಾಶಯಗಳು ನನ್ನ ಕಡೆಯಿಂದ ಎಲ್ಲ ಶಿಕ್ಷಕರಿಗೆ ಮತ್ತು ನಿಮ್ಮೆಲ್ಲರ ಪರವಾಗಿ ಗುರುಗಳಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಮಾತೃಭೋಜನ, ಅದಾಗಲೇ ಮಂಜೇಶ್ ಸರ್ ಹೇಳಿದ್ದಾರೆ, ಮಾತೃಭೋಜನ ಎಷ್ಟು ಮುಖ್ಯ, ಅವರ ವಾತ್ಸಲ್ಯ ಎಷ್ಟು ಮುಖ್ಯ ಅನ್ನೋದು. ಜೊತೆಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಈಗಾಗಲೇ ಹೇಳಿದಾಗೆ ಪಾಸಿಟಿವ್ ತಮ್ಮಯ್ಯವರು ನನ್ನ ಆಹಾರ ನನ್ನ ಆರೋಗ್ಯ ನನ್ನ ಜವಾಬ್ದಾರಿ ಅನ್ನುವಂತಹ ಒಂದು ವಿಶೇಷ ಅಭಿಯಾನದ ಅಂಗವಾಗಿ ಇಲ್ಲಿ ಉಪನ್ಯಾಸ ನೀಡ್ತಾ ಇದ್ದಾರೆ. ಏನಿದು ನನ್ನ ಆಹಾರ ನನ್ನ ಜವಾಬ್ದಾರಿ ನನ್ನ ಆರೋಗ್ಯ ಅಂತಂದರೆ, ಪಾಸಿಟಿವ್ ತಮ್ಮಯ್ಯ ಗುರುಗಳು ಕಳೆದ 50 ವರ್ಷಗಳಿಂದ ಯೋಗ ಗುರುಗಳಾಗಿ ಇಡೀ ನಾಡಿನಾದ್ಯಂತ ಯೋಗವನ್ನು ಹೇಳ್ಕೊಡ್ತಾ ಕಲಿಸ್ತಾ ಬರ್ತಾ ಇದ್ದಾರೆ. ಅವರು ಮಲ್ಲಾಡಿಹಳ್ಳಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ನೇರ ಶಿಷ್ಯರು. ಅವರಿಂದ ಕಲಿತಂಥ ಯೋಗವನ್ನು ಎಲ್ರಿಗೂ ಹೇಳ್ಕೊಡುವಂಥ ಸಂದರ್ಭದಲ್ಲಿ ಯೋಗ ಸಾಕಷ್ಟು ಪರಿಣಾಮ ಬೀರ್ತಾ ಇಲ್ಲ ಅಂತ ಅವರಿಗೆ ಮಂದಟ್ಟಾಯಿತು. ಆ ನಿಟ್ಟಿನಲ್ಲಿ ಅವರು ಸ್ವತಃ ಯೋಚನೆ ಮಾಡಿದಾಗ ಏನಾಗಿದೆ ಅಂತ ಯೋಚನೆ ಮಾಡ್ತಾರೆ. ಆಗ ನಾವು ತಿನ್ನುವಂಥ ಆಹಾರ, ನಾವು ಬೆಳೆಯುವಂಥ ಭೂಮಿ ಕಲುಷಿತ ಆಗಿದೆ ಅಂತ ಗೊತ್ತಾಗತ್ತೆ. ಹಾಗಾಗಿ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಚೌಡಿಕಟ್ಟೆಯ ಗ್ರಾಮದ ಶ್ರೀ ಪಾಸಿಟಿವ್ ತಮ್ಮಯ್ಯ ಗುರುಗಳು ತಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು 30ರಿಂದ 40 ಎಕರೆ ಕೃಷಿ ಭೂಮಿಯಲ್ಲಿ ಸಹಜ ಕೃಷಿಯನ್ನು ಮಾಡ್ತಾ ಅದರಿಂದ ಬಂದಂಥ ಉತ್ಪನ್ನಗಳನ್ನು, ಅಂದರೆ ಸಾವಯವ ಕೃಷಿಯಲ್ಲಿ ಬಂದಂಥ ಉತ್ಪನ್ನಗಳನ್ನು ಅದನ್ನು ಆಹಾರವನ್ನಾಗಿ, ಒಂದು ಮಾದರಿ ಆಹಾರವನ್ನಾಗಿ ಮಾಡ್ತಾ ಅದನ್ನು ತಾವು ಬಳಸ್ತಾ ಅದರಿಂದ ಆದಂಥ ಆರೋಗ್ಯದ ಬದಲಾವಣೆಗಳನ್ನು ಈ ನಾಡಿಗೆ ತಿಳಿಸ್ಬೇಕು ಅಂತ ಹೇಳ್ತಾ ನಿರಂತರವಾಗಿ 40 ವರ್ಷಗಳಿಂದ ಅವರು ಈ ನಾಡಿನ ರೈತರ ಜೊತೆ, ಸಾಮಾನ್ಯರ ಜೊತೆ ಬೆರೆತು ತಾವು ತಿಳಿದಂಥ ಜ್ಞಾನವನ್ನು ಹಂಚ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಅವರ ಗ್ರಾಮ ಆ ಚೌಡಿಕಟ್ಟೆಯಲ್ಲಿ ಪ್ರತಿ ತಿಂಗಳು ಎರಡನೇ ಭಾನುವಾರ ಕೃಷಿ ಕಾರ್ಯಕ್ರಮವನ್ನ, ಕೃಷಿ ಮಾಡಬೇಕು ಅಂತ ಬಯಸುವಂತ ಎಲ್ಲ ರೈತರನ್ನ ಒಟ್ಟು ಸೇರಿಸಿ ಅವರಿಗೆ ಸಮಗ್ರ ಕೃಷಿ ಅಂದ್ರೆ ಸಾವಯವ ಕೃಷಿಯ ಬಗ್ಗೆ ಮಾಹಿತಿಯನ್ನು ಹೇಳ್ತಾ, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ನಾನು ಆಗ್ಲೇ ಹೇಳ್ದಾಗೆ ಹೇಗೆ ಕೃಷಿ ಫಲವತ್ತತೆ ವಿಷಮುಕ್ತವಾಗಿರ್ಬೇಕು, ಹಾಗೆ ತಿನ್ನೋ ಆಹಾರನೂ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಆಹಾರದ ಬಗ್ಗೆ ತಿಳುವಳಿಕೆ ಹೇಳ್ತಾ, ಜೊತೆಗೆ ನಮ್ಮ ಆದ್ರೂ ಕೂಡ ನಮ್ಗೆ ಏನಾದ್ರೂ ಒಂದು ಕಾಯಿಲೆ ಕಷಾಯ ಬಂದೇ ಬರುತ್ತಲ್ವಾ, ಹಾಗಾಗಿ ಅದನ್ನು ಹೇಗೆ ನಾವು ನ್ಯಾಚುರಲ್ ಆಗಿ ಪ್ರಕೃತಿ ದತ್ತವಾಗಿ ನ್ಯಾಚುರೋಪತಿ ಮುಖಾಂತರ ಪ್ರಕೃತಿ ಚಿಕಿತ್ಸೆ ಮುಖಾಂತರ ನಾವು ಅದನ್ನ ಸರಿಪಡಿಸ್ಕೊಳ್ಬೋದು ಅಂತ ಅದನ್ನೂ ಕೂಡ ಹೇಳ್ತಾ, ಸ್ವತಃ ಅವರು ಅದನ್ನ ಅನುಭವಿಸ್ತಾ ತಮ್ಮ ಜ್ಞಾನವನ್ನ ಮೊದಲು ಆಗಲೇ ಹೇಳ್ದಾಗೆ ಸಂತನ ರೀತಿಯಲ್ಲಿ ಈ ನಾಡಿಗೆ ಅಂತ ಬರ್ತಾ ಇದ್ದಾರೆ. ಅದರ ಫಲಾನುಭವಿ ನಾನು. ಹಾಗಾಗಿ ನಾನು ಅವರ ಅಭಿಯಾನದಲ್ಲಿ ನನ್ನ ಆಹಾರ ನನ್ನ ಆರೋಗ್ಯ ನನ್ನ ಜವಾಬ್ದಾರಿ ಅಭಿಯಾನದ ಭಾಗವಾಗಿ ಅವ್ರ ಜೊತೆ ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಆರೋಗ್ಯ ಸುಧಾರಿಸಿದೆ, ನನ್ನ ದೈಹಿಕ ಮಾನಸಿಕ ಆರೋಗ್ಯ ಸುಧಾರಿಸಿದೆ. ಈಗ ಅವ್ರ ಮಾತುಗಳಲ್ಲೇ ಕೇಳೋಣ, ಅವರ ಉಪನ್ಯಾಸವನ್ನು ಕೇಳೋಣ, ಅವರು ಹೇಳುವ ವಿಚಾರಗಳನ್ನು ತಿಳ್ಕೊಳ್ತಾ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಸುಂದರ ಕಾರ್ಯಕ್ರಮಕ್ಕೆ ನಿಜವಾಗಲೂ ಇದು ನಮ್ಮೆಲ್ಲರ ಪುಣ್ಯ. ಇಲ್ಲಿ ಇಬ್ರು ಸಂತರು, ಸ್ವಾಮೀಜಿಗಳು, ಗುರುಗಳಿದ್ದಾರೆ. ಶ್ರೀ ನಾದಾನಂದ ಅಂತ ಸ್ವಾಮೀಜಿ, ನಾನು ತುಂಬಾ ವರ್ಷಗಳಿಂದ ಅವ್ರನ್ನ ಪರಿಚಯ ಮಾಡ್ಕೋಬೇಕು, ಮಾತಾಡಿಸ್ಬೇಕು ಅನ್ಕೊಂಡಿದ್ದೆ. ನನಗೆ ಈ ಅವಕಾಶವನ್ನ ನನ್ನ ಸ್ನೇಹಿತರಾದಂಥ MRM ಮಂಜು ಅವರು, ಆಗಲೇ ಹೇಳಿದಾಗೆ ಈ ಶಾಲೆಯ ಶೈಕ್ಷಣಿಕ ಸಲಹೆಗಾರರು, ಅವರು ನನಗೆ ಸ್ವಾಮೀಜಿಯ ಪರಿಚಯ ಮಾಡಿ ಒಂದು ಒಳ್ಳೆಯ ಕೆಲಸ ಮಾಡಿದ್ರು. ಈ ಇಬ್ಬರು ಪೂಜ್ಯರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ, ಅವರ ಸನ್ಮಾರ್ಗದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಯೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.